ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತವರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malkhed ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಮಳಖೇಡ ಸಂತೆಗೆ ಮೊಟ್ಟ ಮೊದಲ ಒಂದು ಕಿಲ್ಲಾರಿ ಜಾತಿ ಒಂದು ಜೊತೆ ಜಬರ್ದಸ್ತ್ ಎತ್ತ ನೋಡ್ರಿ ಹೈಟ್ನಾಗ. ಈ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಲ್ಮಾನ್.
ಸಲ್ಮಾನ್. ಯಾವ್ದು ಅಣ್ಣ ಇದು ಎತ್ತ?
ಅಲ್ಮೇಲ್.
ಅಲ್ಮೇಲೆ ಯಾವ ತಾಲೂಕು ಬರ್ತಾರೆ?
ಹಾ, ಅಲ್ಮೇಲ್ ತಾಲೂಕಾ, ಜಿಲ್ಲಾ ಬಿಜಾಪುರ.
ಬಿಜಾಪುರ ಜಿಲ್ಲೆಯಿಂದ ಬಂದ್ರಿ?
ಹಾ.
ಅಣ್ಣ ಅಲ್ಲಿಂದ ಹೆಂಗ್ ತಂದ್ರಿ ಇದು?
ಗಾಡಿ ಮೇಲೆ.
ಗಾಡಿ ಯಾವ್ದು, ಲಾರಿನ?
ಹಾ.
ದೊಡ್ಡ ಲಾರಿ.
ಹ್ಮ್.
ಇದೊಂದೇ ಅಣ್ಣ ಇನ್ನವ?
ಇನ್ನ ಅಲ್ಲಿ 7 8.
7 8 ಅವ.
ಹ್ಮ್.
ಅಣ್ಣ ಇದಕ್ಕೆ ಇದು ಎಷ್ಟಲ್ಲಿ ಅದ್ರಿ ಇದು?
ಇದು ಕಡೆ ಅಲ್ದ.
ಕಡೆಯಲ್ನಾಗ ಅದ.
ಹಾ.
ಏನ್ ರೇಟ್ ಹೇಳಿದ ಇದಕ್ಕ?
ಇದಕ್ಕೆ 1.20 ಅಣ್ಣ.
1.20.
ಹಾ.
ಏನ್ ಬಿಡ್ತೀರಿ ಲಾಸ್ಟ್?
ಇದಕ್ಕ ಒಂದ್ರ ಮ್ಯಾಲ ಬಂದ್ರೆ ಬಿಡ್ತೇವೆ.
ಒಂದ್ರ ಮ್ಯಾಲ ಬಂದ್ರೆ ಬಿಡ್ತೀರಿ?
ಹಾ.
ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 64 46 84 01.
63 64 46 84 01. ನೋಡ್ರಿ ಫ್ರೆಂಡ್ಸ್, ಜಬರ್ದಸ್ತ್ ನೋಡ್ರಿ ಹೈಟ್ನಾಗ ಮಾತ್ರ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಂಬರ್ ಕೊಟ್ರ. ಬಿಜಾಪುರಿಂದ ತೊಗೊಂಬರ್ತಾರೆ ನೋಡ್ರಿ ಎತ್ತುಗಳು.
ಲೆಕ್ಕ ಹಂಗೆ ಕೆಚ್.
ಕಿಲಾರಿ ಜಾತಿ ಎತ್ತುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ನೋಡ್ರಿ ಹೆಂಗದ.
ಪಿರ್ ಪಿರ್ ಇದು ಹೋಗ್ಪಿರ್. ಮುದ್ರಾಂಚೋಡ ಮುದ್ರಾಂಚೋಡ.
Thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಮೀಡಿಯಂ ಹೈಟ್ನಲ್ಲಿರುವಂಥ ಒಂದು ಜೊತೆ ಎತ್ತಂದ್ರೆ ಅಣ್ಣವರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಂತ ಅಣ್ಣವ್ರು ಕೇಳಿ ಪಡೆದುಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೋಹನ್ ರೀ.
ಮೋಹನ್.
ಹ್ಞೂ ರೀ.
ಅಣ್ಣ ಯಾವ ಅಣ್ಣ ಎತ್ತು?
ಏನು ರೀ?
ಯಾವ ಊರು?
ದೇವಣಿ ರೀ, ಕೇರೂರು. ಕೇರೂರು.
ಕೇರೂರು. ಯಾವ ತಾಲೂಕು ಬರ್ತಾನೆ?
ಹ್ಞೂ ರೀ. ಗುಲ್ಬರ್ಗ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಕಡೆಯಲ್ಲವ.
ಕಡೆಯಲ್ಲಿ. ಅಣ್ಣ ಏನು ರೇಟ್ ಹೇಳಿ ಇವಾಗ?
1.60.
1,60,000. ಏನು ಬಿಡ್ತೀರ ಅಣ್ಣ ಲಾಸ್ಟ್?
1.50.
1.50 ತನಕ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
988 06 52 52 975.
988 06 ಹಾಂ 52 75. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ನಂಬರ್ ಕೊಟ್ರೆ ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ವ್ಯಾಪಾರ ರೀ.
ವ್ಯಾಪಾರಸ್ಥದ್ರಿ. ನೋಡ್ರಿ ವ್ಯಾಪಾರಿಗಳಾದ್ರ ನಿಮ್ಗೇನಾದ್ರೂ ಒಳ್ಳೊಳ್ಳೆ ಎತ್ತುಗಳ ಬೇಕಾಗಿತ್ತಂದ್ರೆ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಎತ್ತು ಎಲ್ಲಿಂದ ತರ್ತೀರ ಅಣ್ಣ ನೀವು?
ದೇವಣಿ ರೀ.
ದೇವಣಿಯಿಂದ ತರ್ತೀರಿ. ಅಲ್ಲಿಂದ ಲಾರಿ ಮೂಲಕ ತರ್ತೀರಿ. ಅಂದ್ರೆ ಇವು ವಾರ ಮಂಗಳವಾರ ದಿನ ಬರ್ಬೇಕಾಗಿತ್ತಂದ್ರೆ ಯಾವಾಗ ಹೋಗಿ ತರ್ತೀರಿ?
ನಾವು ಶನಿವಾರ ರೀ.
ಶನಿವಾರ ದಿನ ಹೋಗಿ ತರ್ತೀರಿ. ಅಂದ್ರೆ ಶನಿವಾರ ರವಿವಾರ ಹಾಕೊಂಡು ಸೋಮವಾರ ದಿನ ಇಳಿಸ್ತೀರಿ ಇಲ್ಲಿ. ಸರಿ ಸರಿ ಸರಿ.
ಶನಿವಾರ ಇಳಿಸ್ತೇವೆ ರೀ. ಹಳ್ಳಿದ ದೇವಣಿನ ಹಳ್ಳಿದಾಗ ಹೋಗಿ ತೋರ್ತೀರಿ ಒಳಗೆ.
ಹಾಗೆ ಹೋಗಿ ತರ್ತಾರೆ.
ಹೋಗಿ ಹೂಡಿ ಮಾಡಿ ನೋಡಿ ಬರ್ತೇವೆ.
ಹಾಂ ಹಾಂ.
ಗ್ಯಾರಂಟಿ ಬೇಕಲ್ಲ.
ಅಣ್ಣ ಇವಾಗ ನೀವು ಅಲ್ಲಿ ಎತ್ತು ಇವು ಕೆಲಸ ಗಿಲ್ಸ ಎಲ್ಲ ನೋಡಿ ತರ್ತೀರಿ?
ಹಾಂ ಹಾಂ.
ಗಳೆ ಕಟ್ತೀರಿ?
ಹಾಂ. ಅಲ್ಲಿ ಕಟ್ ಬಂದು ನಮ್ಮಲ್ಲಿ ಕಟ್ತೇವೆ.
ಗಳೆ ಕಟ್ಟಿ ಹಳೆ ಕಟ್ ಮತ್ತೆ ನಿಮ್ಮಲ್ಲಿ ಕಟ್ತೀರಿ?
ನಮ್ಮಲ್ಲಿ 2 ದಿವ್ಸ ಕಟ್ತೇವೆ. ಹಾಂ ಹಾಂ.
ಕಟ್ಟಿ ನೋಡಿ ಆಮೇಲೆ ಮಾರ್ಕೆಟಿಗೆ ತರ್ತೀರಿ.
ಹಾಂ ಹಾಂ ಹಾಂ.
ಅಣ್ಣ, ನೀವು ಅಂದ್ರೆ ಇವು ಎತ್ತು ಇವಾಗ ರೈತರು ತೊಗೋಬೇಕಾದ್ರೆ guarantee ಅಣ್ಣ, ಏನೇನು ನೋಡಿ ತೊಗೋಬೇಕಣ್ಣ ರೈತರು?
Full guarantee, full guarantee.
ಹೆಂಗ್ ನೋಡಿ ಏನ್?
ಹಲ್ಲ ಹಲ್ಲ, ಸುಳಿ, ಕಾಲ, ಕಣ್ಣ, ಕಿವಿ ಒಳಗೆ ಮೆಲ್ಗಿ ಇರ್ತದ, ಎಲ್ಲ ನೋಡಿ.
ಹಾಂ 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 ಕಣ್ಣು. ಹಾಂ, ಎಲ್ಲ ಚಂದ ಇದ್ರಿ ಕಣ್ಣು.
ಕಣ್ಣ ನೋಡಿ, ಕಣ್ಣಾಗ ಕುಡ್ಡಿರ್ತದ, ಹೂವ ಇರ್ತದ, ಕಿವ್ಯಾಗ ಗಂಡು ಮಲ್ಗಿರ್ತದ, ಅವೆಲ್ಲ ನೋಡ್ತದ.
ಹಾಂ ಹಾಂ ಹಾಂ, ಅವೆಲ್ಲ ನೋಡಿ ತೊಗೋಬೇಕ್ರಿ.
ಹಾ, ಸುಳಿ ಸುಳಿ ಬೆನ್ಮ್ಯಾಗ ಇರ್ತದ, ಎಲ್ಲಿ ಇರ್ತದ.
ಹಾಂ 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 ಹಾಂ, ಬೆನ್ನಿನ ಮೇಲೆ ಇರ್ತಾವ. ಹಾಂ, ಇವೆಲ್ಲ ನೋಡೇ ತರ್ತೀರ ನೀವು?
ಹಾ ಹಾ
ಇವೆಲ್ಲ ನೋಡೇ ರೈತರಿಗೆ ಉಪಯೋಗ ಹೋಗ್ಬೇಕಂತೇಳಿ ತರ್ತೀರಿ.
ಹಾ ಹಾ ನಾವು ತೊಗೊಂಡಂದ್ರೆ ಮತ್ತೆ ನೋಡಿದ್ರೆ ನೀವು ಹೇಳಿ ಫಾಲ್ಟ್ ಬರ್ಬಾರ್ದು ಅಷ್ಟ ನೋಡ್ತೇವೆ ಚೆಕ್ ಮಾಡಿ.
ಹಾಂ ಹಾಂ ಹಾಂ, ಹೌದೌದು. ಸರಿ ಅಣ್ಣ, ನೀವು ಯಾರಾದ್ರು ನೋಡ್ರಿ, ಅಣ್ಣವರು ಎಲ್ಲ ಮಾಹಿತಿ ತಿಳ್ಕೊಂಡು ಎತ್ತಿನ ಬಗ್ಗೆ ಎಲ್ಲ ನೋಡಿ ತೊಗೊಂಬರ್ತೀನಿ ಅಂತ ಹೇಳ್ತಾರ. ನೋಡ್ರಿ, ಒಳ್ಳೆ ಎತ್ತುಗಳು ಬೇಕೈತಿ ಅಣ್ಣವ್ರ ನಂಬರ್ ಕೊಟ್ರೆ ನಂಬರ್ ಸೇವ್ ಮಾಡಿ ಇಟ್ಕೊರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ.
Thank you.
ನೋಡ್ರಿ, ಅಣ್ಣವ್ರಿಗೆ ಕೂನ ಹಿಡಿದ್ರಲ್ಲ, ಪ್ರತಿ ಮಳಖೇಡ್ ಸಂತಿಗೆ ಅಣ್ಣವರು ಎತ್ತು ತೊಗೊಂಬರ್ತಾರ. ಈ ಸಂತಿಗೂ ಮತ್ತೆ ಎತ್ತು ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರಿಗೆ ಎತ್ತಿನ ಬಗ್ಗೆ ಮಾಹಿತಿ ಕೇಳೋಣ. ಈ ಅಣ್ಣವ್ರ ಕೂನ ಇದ್ರು ಒಂದ್ಸಲ ಮತ್ತೊಂದ್ಸಲ ಪರಿಚಯ ಮಾಡ್ಕೊಡ್ತೀನಿ ನೋಡ್ರಿ ಅಣ್ಣವ್ರದ್ದು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಗೋಪಾಲ್ ಚವಾಣ ಅಣ್ಣ.
ಗೋಪಾಲ್ ಚವ್ಹಾಣ್.
ಹಾ,
ಅಣ್ಣ, ಯಾವ ಯಾವ ಅಣ್ಣ ಎತ್ತಿವು?
ನಮ್ ಸರಡಿಗೆ ಅಣ್ಣ.
ಸರಡಿಗಿ, ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕ.
ಹಾ, ಹೌದ್ರಿ.
ಇವು ಎಷ್ಟಲ್ಲೇ ನೀವು ಕೈ ಹಿಡಿದು?
ಇವು ಆರಲ್ಲಿ ಅವ್ರಿ.
ಆರಲ್ಲೇ ಅವ.
ಹಾ, ಇವಕ್ರಿ 1,80,000 ಹೇಳಿನ್ರಿ.
ಏನ್ ರೇಟ್ ಹೇಳಿರಿ ಇವಕ್ಕ? 1,80,000. ಬಿಡೋದೇನ್ರಿ?
ಬೇಳತ್ತಾರಿ 45ಕ್ಕೆ ಬೇಳತ್ತಾರ, 60ರ ಮ್ಯಾಲ ಬಂದ್ರ ಕೊಡೋದ್ರಿ.
ಹಾಂ, 1.45 ತನ ಬೀಳತ್ತಾರ, 1.60 ಬಂದ್ರೆ ಬಿಡ್ತೀರಿ.
ಹಾ,
ಹ್ಞೂ, ಸ್ವಲ್ಪ ನಮ್ಮ ರೈತರು ಈಗ ಎತ್ತು ತಗೋಬೇಕಾಯ್ತಂದ್ರೆ ಯುವ ರೈತರು ಇರ್ತಾರೆ, ಯುವಕರು ಇರ್ತಾರ, ಅಂಥವ್ರು ನಮ್ಮ ಎತ್ತುಗಳು ಏನ್ ನೋಡಿ ತಗೋಬೇಕ್ರಿ ಅವ್ರು ಹೆಂಗ್ ಪರಿಚಯ
ಹೌದ್ರಿ. ತಳ ಖೂರ ನೋಡ್ಬೇಕ್ರಿ, ಸರಿಯಾಗಿ ಇರ್ಬೇಕು, ಖೂರ ಬರೋಬರಿ ಇರ್ಬೇಕು, ಮಂಡಲು ಇರಬಾರ್ದು, ಸುಳಿ ಸುಮಾರು ಇರಬಾರ್ದು.
ಹಾಂ ಹಾಂ ರೀ,
ಈ ಜಾಗದ ಮೇಲೆ ಇತ್ತಂದ್ರ ಕಾಗಿ ಸುಳಿ ರೀ, ಹಿಂದಿದ್ದರ ಜಿಬಿ ಇದು ಹೆಂಡಿತಿನ ಸುಳಿ, ಸೀದಾ ಇದ್ರ ಜಿಬಿ ಸುಳಿ.
ಹಾಂ ಹಾಂ ರೀ, ಹಾಂ ರೀ, ಹಾಂ ರೀ,
ಬಾರೆ ಹಾಲು ಮಾತ್ರ ಎದು ಖೂರ ಸರಿಯಾಗಿರ್ಬೇಕು, ಕೆಲ್ಸಿಗೆ ನಡೆ ಅಂತ ಇರ್ಬೇಕು, ಕೊಟ್ಟ ಬಳಗ ಯಾರನ್ನು ಕಳ್ಕಳಿ ಆಡ್ಬಾರ್ದು.
ಹಾಂ, ಆಗ್ಬಾರ್ದು.
ಹಾ,
ಹ್ಞೂ, ಮತ್ತೆ ಇವು ಎತ್ತು ಅವರು ತೋಣ ಮೇಲೆ ಗಳೆ ಚಂದ ನಡಿಬೇಕು ಅಂದ್ರೆ ಬದಲಾಯಿಸ್ಕೊಡ್ತೀರಿ.
ನಡ್ಲಿಲ್ಲ ಅಂದ್ರೆ ವಾಪಸ್ ಬದ್ಲಾಸ್ ಕೊಡ್ತೀನಿ ರೀ, ಬದ್ಲಾಸ್ ಕೊಡ್ತೀನಿ.
ಹ್ಞೂ, ಇವು ಮುಂದಿನ ತಿಳಿಸ್ಬೇಡ್ರಿ ಇವು ಹಂಗೆ. ಇವನು ಇವು ದೇವಣಿನಾ ಇವು?
ಹಾ, ಇವನು ದೇವಣಿನೇ ಅವ್ರಿ.
ಹಾಂ, ಇವು ಏನು ರೇಟ್ ಹೇಳಿರಿ ಇವಕ್ಕ?
ಇವಕ್ರಿ 1.60 ಹೇಳಿನ್ರಿ.
1,60,000.
ಹಾ,
ಬೀಳೋದೇನ್ರಿ ಇವು?
40 35 ಬಂದ್ರು ಕೊಡೋದ್ರಿ. ಅದ ಚರ್ಮಿನ್ ಮಾಡೋನಿಗೆ ಪಗಾರ ಇಲ್ಲ, ಎತ್ ಮಾರೋನಿಗೆ ಬೆಲೆ ಬಂದ ಗಟ್ಟಿಲ್ಲ.
ಹಾಂ ಹಾಂ ಹಾಂ, ಇವು ಅಲ್ಲ ಅಲ್ಲ ಎಷ್ಟು ಅಲ್ಲ ಎಷ್ಟು?
ಹಾ, ಬಂದಂಗ್ ಕೊಡೋದು. ಇವನು ಆರಲ್ಲಿ ನಾಲ್ಕಲ್ಲ ಅವರಿ.
ಆರಲ್ಲ ನಾಲ್ಕಲ್ಲ.
ಹೌದ್ರಿ.
ಹಾಂ, ಇವು ಮುಂದಿನವ್ರು
ಅವನು ಚಂದ ಅವರಿ.
ಇವು ಎಷ್ಟಲ್ಲಿ ಅವ್ರಿ?
ಅವು ಹಲ್ಲಾಗ್ಯಾವ್ರಿ, ಕಡಿ ಮಳ್ಕಿದಾಗ ಅವ್ರಿ.
ಕಡೆಯಲ್ಲಿ ಮೊಳಕಿದಾಗ ಅವ.
ಹಾ, ಅವಕ್ರಿ 1,70,000 ಹೇಳಿನ್ರಿ.
ಇವು ಏನು ರೇಟ್ ಹೇಳಿರಿ ಇವಕ್ಕ? ಹ್ಞೂ, 1,70,000.
ಹಾ, ಅವು 40 ಬಂದ್ರೆ ಕೊಟ್ಟು ಬಿಡೋದ್ರಿ.
ಏನು ಬಿಡ್ತೀರಿ ಇವು ಲಾಸ್ಟ್? 1.40 ಬಂದ್ರೆ ಕೊಡ್ತೀರಿ.
ಹಾ,
ಹಾಂ ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
81 23 477 823.
81 23 477 823. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಪ್ರತಿ ಒಂದು ಮಂಗಳವಾರ ಸಂತೆಗೆ ಇವರು ಎತ್ತು ತೊಗೊಂಬರ್ತಾರ. ಎಲ್ಲಿಂದ ತರ್ತೀರಿ ನೀವು ಎತ್ತು ತರ್ಬೇಕಾದ್ರೆ?
ನಾ ಮಹಾರಾಷ್ಟ್ರಲಿಂದ ತರ್ತೀನ್ರಿ.
ಮಹಾರಾಷ್ಟ್ರದಿಂದ ತರ್ತೀರಿ?
ಕುರ್ಬಾನಿ ಸಲುವಾಗಿ ತಂದಿಲ್ರಿ, ಸುಮ್ನೆ ಹಿಡಿತಾರ, ದನಗಳು ಕೊಯ್ಲತ್ತಾರ, ಪರೇಶಾನ್ ಮಾಡ್ತಾರ, ಈಟ ಎತ್ಗಳು ಕಟ್ಕೊಂಡ್ ಕುಂತ್ರಿ. 20 ಎತ್ತಿನ ದಾವಣಿ ಇದ್ದಿದ್ದಂಗೆ ಇರ್ತದ್ರಿ.
ಹಾ, ನೀವು ಪೂರಾ ಪೂರಾ ವಾರ ಪೂರ್ತಿ ಇರ್ತೀರ, ನಮ್ಮ ಮಂಗಳವಾರ ಅಷ್ಟೇ ಇರ್ತೀರಿ?
ಹಾ. ಹಾ, ಇಲ್ರಿ, ನಾವ್ ವಾರಾನು ಇರ್ತೀವ್ರಿ. ಈಗ ಅನ್ಕರ್ ಮಳೆಗಾಲ ಆಗ್ಯಾದ್ರಿ, ಈಗ ಅನ್ಕರ್ ಎಲ್ಲ ಈಗ ಮನಿ ಮೇಲೆ ಕೊಡ್ತೀವ್ರಿ.
ಮನೆ ಮೇಲೆ ಅಲ್ಲಿ ಮನೆ ಮೇಲೆ ಬಂದ್ರೆ ಕೊಡ್ತೀರಿ?
ಆ ಗಳೆ ದಿಂಡ ಎಲ್ಲ ಸಾಮಾನ್ಯ ಸರಿಯಾಗಿ ಇಟ್ಟಿನಿ.
ನಿಮ್ ಪೂರ್ತಿ ಅಡ್ರೆಸ್ ಹೇಳ್ರಿ ನಿಮ್ಮ ಮನೆ ಮೇಲೆ ಬರ್ಬೇಕಾದ್ರೆ.
ನಮ್ ಸರಡಿಗಿ ಅಂತ ಬರ್ತದ್ರಿ ಊರ, ಮೋಕ್ ತಾಂಡ ರೀ, ಏರ್ಪೋರ್ಟ್ ಬಲ್ಲಿ ಮೋಕ್ ತಾಂಡ ಅಂತ ಬರ್ತದ್ರಿ.
ಹಾ ಹಾ, ಮೋಗ್ತಣ್ಣ ಬಂದು ಅಲ್ಲಿ ಏನಂತ ಕೇಳ್ಬೇಕ್ರಿ ನಿಮ್ಗ?
ಹಾ, ಸಡ್ಗಿ ಗೇಟಿಗೆ ಬಂದ್ ಗೋಪಾಲ್ ಚವಾಣ್ ವ್ಯಾಪಾರ ಮಾಡೋ ಎಲ್ಲಿ ಅಂದ್ರೆ ಯಾರು ಪತ್ತ ಹೇಳ್ತಾರೆ.
ಯಾರಾದ್ರೂ ಸೀದಾ ಮನೆ ಕರ್ಕೊಂಡ್ ಬರ್ತಾರೆ.
ಹಾ, ಸಡ್ಗಿ ಗೇಟಿಗೆ ಬರ್ಬೇಕು.
ಹಾ ಹಾ, ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರೂ ನಿಮ್ಗೆ ಬೇಕಾಗಿತ್ತಂದ್ರೆ ಅವ್ರು ಪೂರ್ತಿ ಅಡ್ರೆಸ್ ಕೊಟ್ರೆ ನೀವು ಮನೆ ಬಳಿ ಹೋಗಿನೂ ನೀವು ಎತ್ತು ತಗೋಬೋದು ಅಂತ ಹೇಳ್ತಾರ.
ಹಾ ಹಾ ಹಾ,
ನಿಮ್ಗೇನಾದ್ರೂ ಒಳ್ಳೆ ಎತ್ತುಗಳು ಮಳೆಗಾಲದಾಗ ಬೇಕಾಗಿತ್ತು ರೈತರಿಗೆ ಅಂತಂದ್ರೆ ನೀವು ಮನೆ ಹೋಗಿ ತಗೋಬೋದು ಅಂತ ಹೇಳ್ತಾರ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you.
ಯಾವಾಗನು ಕೇಳ್ರಿ.
ಹಾ,
ಈಗ ನಡಿ, ನೀವ್ ಒಂದ್ ಕಪ್ ಚಾ ಕುಡಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಜಟ್ಟ ಪೂಜಾರಿ,
ಜಗ್ಗ ಪೂಜಾರಿ. ಅಣ್ಣ ಯಾವ ಅಣ್ಣ ಎತ್ತಿವು?
ಪ್ಯಾರ್ಸಾಬಾದ್,
ಎರ್ಸಬಾದ್ ಯಾವ ತಾಲೂಕು ಬರ್ತಣ್ಣ?
ಗುಲ್ಬರ್ಗ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅವನು ಅಲ್ಲಿ ಮುಗ್ದವು.
ಭಾಳ ಮುಗ್ದವ್ರಿ.
ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
1,60,000,
1,60,000 ರೀ. ಏನು ಬಿಡ್ತೀರ ಅಣ್ಣ ಲಾಸ್ಟ್?
ಒಂದು 50 ಬಿಡ್ಬೇಕ್ರಿ.
1.50 ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 00 88 02 71.
99 00 88 02 71. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರು
ರೈತರು ಇದ್ರಿ. ಕೆಲಸ ಹೆಂಗ ಅಣ್ಣ ಆತ?
ಮನಗಂಡ ಜಬರ್ದಸ್ತ್
ಸರಿಯಾಗವ, ಜಬರ್ದಸ್ತವ. ಅಣ್ಣ ಇವು ಯಾಕಣ್ಣ ಮಾರ್ಲತ್ತಿಲ್ಲ ಈಗ?
ಹೊಡೆಯರಿಲ್ರಿ, ಆಳಮಾಗ ಕೈ ಕೊಟ್ಟು.
ಆ ಮಕ್ಕಳೆಲ್ಲ ಅದಕ್ಕೆ ತೆಗಿಲತ್ರಿ.
ಹಾಂ ರೀ,
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೀವು ಆಳ್ ಮಕ್ಕಳೆಲ್ಲ ಅದಕ್ಕಾಗಿ ಮಾರ್ಲತ್ತೀವಿ ಅಂತ ಹೇಳ್ತಾರೆ. ನೋಡ್ರಿ ಎತ್ತ ಹೆಂಗದ ಅಂತೇಳಿ.
ಮೈಬಿ ಓದಿ ಒಳಗೆ.
ಮಾತ್ರ ಈ ರೀತಿ ಅದ ನೋಡ್ರಿ. ನೀವೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you ಅಣ್ಣ. ಈ ಒಂದು ವಾರ ತುಂಬ ದನ ಕಡಿಮೆ ಬಂದಿದೆ ನೋಡ್ರಿ. ಈ ಒಂದು ವಾರದಲ್ಲಿ ದನಗಳ ಪೂರ್ತಿ ಕಡಿಮೆ ಬಂದಿದೆ ಈ ಒಂದು ಸಂತೆಯಲ್ಲಿ. ನೋಡ್ರಿ ತೋರಿಸ್ತೀನಿ. ದನಗಳು ತುಂಬ ಅಂದ್ರೆ ತುಂಬ ಕಡಿಮೆ ಬಂದಿದೆ. ನಿನ್ನೆ ಮಳೆ ಜಾಸ್ತಿ ಹೊಡೆದಿದೆ, ಅದೇ ಕಾರಣ ಆಗಿರ್ಬೋದು. ಅಥವಾ ಇವಾಗ ಬಿತ್ತುವಂಥ ಒಂದು ಸಮಯ, ರೈತರು ಫುಲ್ ಕೆಲಸದಲ್ಲಿದ್ದಾರೆ, ಬ್ಯುಸಿಯಾಗಿದ್ದಾರೆ, ಅದನ್ನು ಕಾರಣ ಆಗಿರ್ಬೋದು. ಬನ್ನಿ, ಬಂದಿರುವಂಥ ಎತ್ತುಗಳು ಯಾವ ರೀತಿ ಇದೆ ಅಂತೇಳಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸತ್ಯನಾರಾಯಣ.
ಅಣ್ಣ ಯಾವ ಅಣ್ಣ ಎತ್ತು?
ಯರಗೋಳ್ರಿ.
ಯರಗೋಳ.
ಹಾಂ ರೀ.
ಯಾವ್ದು? ಚಿತ್ತಾಪುರ ತಾಲೂಕು?
ಹಾಂ ರೀ.
ಚಿತ್ತಾಪುರ ಯಾದಗಿರಿ ತಾಲೂಕ, ಯಾದಗಿರಿ ಜಿಲ್ಲೆ.
ಅಲ್ಲ, ಯಾದಗಿರಿ ತಾಲೂಕು. ಹಾಂ, ಯಾದಗಿರಿ ಜಿಲ್ಲೆ.
ಅಣ್ಣ ಇವು ಎಷ್ಟಲ್ಲಿ ಅವ್ರಿ?
ಹಾಂ ರೀ.
ಅಲ್ಲ.
ಅಲ್ಲ, ಮೂರು ರೀ.
ಅಲ್ಲ ಅಲ್ಲಿ ಸೌಂಡ್ ಮಾಡ್ಯಾವ.
ಹಾಂ, ಸೌಂಡ್ ಮಾಡ್ಯಾವ್ರಿ.
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ? ರೇಟ್ ಏನು ಹೇಳಿರಿ?
ರೇಟ್ ಒಂದು ಹಾಂ ರೀ.
1,70,000. ಏನು ಬಿಡ್ತೀರ ಲಾಸ್ಟ್?
ಅಷ್ಟು 60ಕನ ಬಿಡ್ಬೇಕಂತ.
1.60ರ ತನಕ ಬಿಡೋದು.
ಹಾಂ, ಒಂದು 60.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
7483
7483534531. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಈ ರೀತಿ ಅದಾವ. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರು.
ರೈತರದ್ರಿ. ಅಣ್ಣ ಯಾಕಣ್ಣ ಮಾರ್ಲತ್ತೀರಿ ಈಗ?
ಸ್ವಲ್ಪ ಇನ್ನ ಡಾವ್ರಿ, ಸ್ವಲ್ಪ ಹಿಂಗೆ ಲಗ್ನ
ನಾಲ್ಕು ಎತ್ತಾವ, ಅದಕ್ಕೆ ಎರಡು ತೆಗಿಲತ್ತೀರಿ?
ಹಾಂ ರೀ.
ಎರಡು ತೆಗಿಲತ್ತೀರಿ. ಸರಿ ಸರಿ ಸರಿ. ಲಗ್ನ ಅದೆಲ್ಲ ಮಾಡಿ ಸಾಲ ಮಾಡ್ರಿ ಅಂದ್ರೆ ಮಗಳ ಲಗ್ನ ಮಾಡ್ರಿ, ಅದಕ್ಕಾಗಿ ಮಾರ್ಲತ್ತೀರಿ. ನೋಡ್ರಿ ಫ್ರೆಂಡ್ಸ್, ಮಗಳ ಲಗ್ನ ಮಾಡಿ ಜಾಸ್ತಿ ವಜ್ಜೆ ಇದೆ, ಅದಕ್ಕೆ ಮಾರ್ಲತ್ತೀರಿ ಅಂತ ಹೇಳ್ತಾರೆ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರ ಆ ನಂಬರ್ ನೀವು ಮಾತಾಡಿಸಿ, ನೀವು ಅಣ್ಣವ್ರ ರೀತಿ ಮಾತಾಡಿ ಒಯ್ಬೋದು ನೋಡ್ರಿ. Thank you ಅಣ್ಣ.
ಹಾಂ ಸರಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಳ್ಳೆ ಹೈಟ್ನಲ್ಲಿರುವಂಥ ಒಂದು ಜೊತೆ ಕಿಲಾರಿ ಜೊತೆ ಎತ್ತಂದ್ರೆ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಅಣ್ಣವ್ರಿಗೆ ಕೇಳಿ ಅಣ್ಣವ್ರ ಜೊತೆ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ಭೀಮ್ರಾಯ್.
ಭೀಮ್ರ. ಅಣ್ಣ ಯಾವ ಅಣ್ಣ ಎತ್ತು?
ಯರಗೋಳ ಅಣ್ಣ.
ಯರಗೋಳ, ಅದೇ ಯಾದಗಿರಿ ಜಿಲ್ಲೆ, ಯಾದಗಿರಿ ತಾಲೂಕು.
ಯಾದಗಿರಿ. ಹಾಂ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು?
ಅಲ್ಲ, ಸೌಂಡ್ ಆಗ್ಯಾವ ಅಣ್ಣ.
ಅಲ್ಲಿ ಸೌಂಡ್ ಮಾಡ್ಯಾವ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
1.37 ಅಣ್ಣ.
1.37 ರೀ. ಏನು ಬಿಡ್ತಾರೆ ಅಣ್ಣ ಲಾಸ್ಟ್?
1.20ರ ತನಕ ಬಿಡ್ತೀವಿ.
1.20ರ ತನಕ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್, 1.37 1.20ರ ತನಕ ಬಿಡ್ತೀನಿ ಅಂತ ಹೇಳ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9902519507.
8507. ನೀವು ರೈತರಣ್ಣ ವ್ಯಾಪಾರಿಗ?
ರೈತರ ಅಣ್ಣ.
ರೈತರದ್ರಿ. ಕೆಲಸ ಹೆಂಗಣ್ಣ ಎತ್ತು?
ಹಾ.
ಕೆಲ್ಸಕ್ಕೆ ಹೆಂಗಣ್ಣ?
ಜಬರ್ದಸ್ತ್ ಅಣ್ಣ.
ಕೆಲ್ಸಕ್ಕೆ ಸರಿಯಾಗವ? ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಅಣ್ಣ, ಸಣ್ಣ ಇನ್ನ ಎರಡು ಯಾವ ಮನ್ಯಾಗ ತಗೊಂಡಿವಿ.
ಹಾಂ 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 ಸಣ್ಣ ಅವ, ಇವು ತೆಗಿಲತ್ತೀರ ಅದಕ್ಕೆ.
ಅದ್ರ ಸಲಕ್ಕೆ. ಹಾ.
ಸರಿ ಸರಿ. ನೋಡ್ರಿ ಫ್ರೆಂಡ್ಸ್, ನೀವು ಈ ರೀತಿ ಎತ್ತು ಕಟ್ಟುವಂತ ಮನ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. Thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಮೀಡಿಯಂ ಸೈಜ್ನಲ್ಲಿರುವಂಥ ಒಂದು ಜೊತೆ ಕಿಲಾರಿ ಜಾತಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಸವರಾಜ್ ಕಂಟಿಕರ್.
ಬಸವರಾಜ್ ಕಂಟಿಕರ್. ಅಣ್ಣ ಯಾವ ಅಣ್ಣ ಎತ್ತು?
ಒನಗುಂಟಿ.
ಒನಗುಂಟಿ. ಯಾವ ತಾಲೂಕು ಬರ್ತಾನೆ ಇದು?
ಶಾಬಾದ್.
ಶಾಬಾದ್ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು?
ಕಲಬುರಗಿ. ಇದು ನಾಲ್ಕಲ್ಲಿಂದ, ಇದು ಆರಲ್ಲಿಂದ ರೀ.
ಇದು ನಾಲ್ಕಲ್ಲ, ಇದು ಆರಲ್ಲ ಇದು. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಪಂಚ ರೀ.
1.25 ಹೇಳಿರಿ. ಏನು ಬಿಡ್ತೀರ ಅಣ್ಣ ಲಾಸ್ಟ್?
ಒಂದು ಬಂದ್ರೆ ಕೊಡ್ತೀವಿ.
ಒಂದು ಬಂದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9535 9535 811 377.
811 377. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ಅದಾವ. ಅಣ್ಣ, ನೀವು ರೈತರ ಅಣ್ಣ, ವ್ಯಾಪಾರಿಗಳ?
ರೈತರು ರೀ.
ರೈತರದ್ರಿ.
ಹ್ಞೂ.
ಕೆಲಸ ಹೆಂಗಣ್ಣ ಎತ್ತ?
ಹಾಂ, ಕೆಲಸ ಚಲೋ ಅವ್ರಿ.
ಕೆಲ್ಸಕ್ಕೆ ಚಲೋ. ನೋಡ್ರಿ ಫ್ರೆಂಡ್ಸ್, ಕೆಲ್ಸಕ್ಕೆ ಚಲೋ ಅಂತ ಹೇಳ್ತಾರ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಕಟ್ಟುವಂತ ಮನಸ್ಸಿದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡ್ಸ್ಬೋದು, ಮಾತಾಡಿ ತೆಗೆದುಕೊಂಡು ಹೋಗ್ಬೋದು. ಅಣ್ಣ, ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ನಮ್ಗೆ ಬಿತ್ತಣಿಕೆ ಆಗ್ಯಾವ್ರಿ.
ಬಿತ್ತಣಿಗೆ ಇಷ್ಟು ಜಲ್ದಿ ಆಗ್ಯಾವ್ರ?
ಹಾಂ, ಆಗ್ಯಾವ.
ಅವ ಈ ಆ ಕಡೆ ಮಳೆ ಪೂರ ಚಲೋ ಅದ್ರ?
ಹಾಂ, ಚಲೋ ಅದ್ರಿ. ಹ್ಞೂ.
ಅಂದ್ರೆ ಬಿತ್ತಣಿಗೆ ಎಲ್ಲ ಮುಗ್ದ ಈಗ ಮತ್ತೆ ಮಾರಿ ಮತ್ತೆ ಮುಂದ.
ಮುಂದೆ ಆಯ್ತು ರೀ, ಎಡಿಗೆ ಏನು ಟ್ರ್ಯಾಕ್ಟರ್ ಮೇಲೆ ಮಾಡ್ತೀವಿ.
ಹೌದೌದು, ಸರಿ ಸರಿ ಅಣ್ಣ, thank you ಅಣ್ಣ.
ಯಾಕ ನಮಸ್ಕಾರ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರ ಎತ್ತು ಮಾತ್ರ ನೋಡ್ಲಕ್ಕ ಭಾರಿ ಫಸ್ಟ್ ಕ್ಲಾಸ್ ಕಾಣತ್ತ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡ್ಬೋದು. ನಾವು ಮಾತಾಡ್ಸಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ರಾಘವೇಂದ್ರ.
ರಾಘವೇಂದ್ರ. ಅಣ್ಣ, ಯಾವ ಅಣ್ಣ ಎತ್ತಿವು?
ದೇವಣಿ ಅವ್ರಿ.
ಊರು ನಿಮ್ದು ಯಾವ ಅಣ್ಣ?
ರಾವೂರ್.
ರಾವೂರ್. ಯಾವ ತಾಲೂಕು ಬರ್ತಾರೆ?
ಚಿತ್ತಾಪುರ ತಾಲೂಕು, ಶಾಬಾದ್ ತಾಲೂಕು.
ಹಾಂ.
ಶಾಬಾದ್.
ಶಾಬಾದ್ ತಾಲೂಕ, ಕಲಬುರಗಿ ಜಿಲ್ಲೆ. ಅಣ್ಣ, ಇವು ಎಷ್ಟಲ್ಲಿ ಅವ್ರು?
ಎಲ್ಲ ಕಡಿಯಲ್ ಮಳಿಕೆ.
ಕಡಲ್ ಮೊಳಕೆ. ಅಣ್ಣ, ಏನು ರೇಟ್ ಹೇಳಿ ಇವಾಗ?
145.
1,40,000. ಏನು ಬಿಡ್ತೀರ ಲಾಸ್ಟ್ ಇವು?
120.
1.20ರ ತನಕ ಬಿಡ್ತೀರಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
799.
799 61 82 435.
61. 82. 435.
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ, ವ್ಯಾಪಾರಿಗಳ?
ರೈತರ.
ರೈತರದ್ರಿ. ಕೆಲಸ ಹೆಂಗವ ಎತ್ತ?
ಕೆಲಸ ಸರಿಯಾಗವ.
ಕೆಲಸ ಸರಿಯಾಗವ. ಯಾಕಣ್ಣ ಈಗ ಮಾರ್ಲತ್ತಿರಲ್ಲ?
ಎಲ್ಲ ಬಿತ್ತವು ಆಗ್ಯಾವ್ರಿ.
ಬಿತ್ತವ ನಿಮ್ಮ ಕಡೆ ಮುಗ್ದವ್ರ?
ಹಾ.
ಇನ್ನ ಈ ಕಡೆ ಎಲ್ಲ ಏನ ಬಿತ್ತ ಏನ ಹೆಸರೇ ಇಲ್ಲಲ್ರಿ ಇನ್ನ?
ಹೆಸರು ನಾಟ್ಯಾವ್ರಿ ಎಲ್ಲ.
ಹೆಸರು ನಾಟ್ಯಾವ ಆಲ್ರೆಡಿ. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವರೆಲ್ಲ ಬಿತ್ತವೆಲ್ಲ ಆಗ್ಯಾವ ಅಂತ ಹೇಳತ್ತಾರ ಆ ಕಡೆ ಎಲ್ಲ ಶಾಬಾದ್ ಕಡೆ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಸರಿ ಅಣ್ಣ, thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಈ ಒಂದು ವಾರ ಮಾರ್ಕೆಟ್ ತುಂಬಾ ಖಾಲಿ ಅದ ನೋಡ್ರಿ. ಈ ಜಾಗ ಪೂರ್ತಿ ಖಾಲಿ ಇರ್ತಿದಿಲ್ಲ, ಫುಲ್ ತುಂಬಿತಿತ್ತು ಎತ್ತುಗಳಿಂದ. ಪೂರ್ತಿ ಎತ್ತು ಪೂರ ಖಾಲಿ ಖಾಲಿ ಅದ ನೋಡ್ರಿ ಪೂರ ಎಲ್ಲ ಮಾರ್ಕೆಟ್ ಇವತ್ತ. ಈ ಅಣ್ಣವರು ಒಂದ್ ಜೊತೆ ಜವಾರಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಕಾಶಿಮಲಿ ರೀ.
ಕಾಶಿಮಲಿ. ಅಣ್ಣ, ಯಾವ ಅಣ್ಣ ಇವು ಎತ್ತ?
ಹ್ಞೂ ರೀ. ಮುಚ್ಗೇಡ್ ರೀ.
ಮುಚ್ಗಳಿ.
ಮುಚ್ಗೇಡ.
ಮುಚ್ಕೇಡ.
ಹ್ಞೂ ರೀ.
ಅಣ್ಣ, ಯಾವ ತಾಲೂಕು ಬರ್ತದೆ?
ಕಾಲೇಜಿ ತಾಲೂಕಾ, ಜಿಲ್ಲಾ ಗುಲ್ಬರ್ಗ.
ಕಾಳಿ ತಾಲೂಕ, ಜಿಲ್ಲಾ ಕಲಬುರಗಿ.
ಹಾಂ ರೀ.
ಅಣ್ಣ, ಇವು ಅಲ್ಲ ಮುಗ್ದವ?
ಹಾಂ, ಅಲ್ಲಿ ಸಾವಿರ ಮಾಡ್ಯಾರ ರೀ.
ಅಲ್ಲಿ ಸೌಂಡ್ ಮಾಡ್ಯಾವ.
ಹಾಂ ರೀ.
ಅಣ್ಣ, ಏನು ರೇಟ್ ಹೇಳಿ ಇವಾಗ?
ಈಗ 1.10 ರೀ.
1,10,000. ಏನು ಬಿಡ್ತೀರಣ್ಣ ಲಾಸ್ಟ್?
ಹ್ಞೂ ರೀ. ಐಸಿ ಬಂದ್ರೆ ಬಿಡ್ತೇವೆ ರೀ.
ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹ್ಞೂ ರೀ. ಮೊಬೈಲ್ ನಂಬರ್ ಬಾಯಿ ಪಾಟೀಲ್ ಸೊಕ್ಕರ.
ಭಯಪಟ್ಟಲ್ರಿ. ತರ್ರಿ, ನಾ ಹೇಳ್ತೀನಿ.
ಹಾಂ ರೀ. ಹ್ಞೂ.
ನೋಡ್ರಿ, ಜವಾರಿ ಹತ್ತವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವ್ರ ನಂಬರ್ ಕೊಡ್ತೀನಿ ನಾನು. ನೋಡ್ರಿ.
ಹೇಳಿ ನಂಬರ್ ನೋಡ್ರಿ ಅಣ್ಣವ್ರದ್ದು, ಹೇಳಿ.
73492889000.
7349288900. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ದೇವಣಿ ಎತ್ತು ಅಂದ್ರೆ ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಂತರ
ಅಣ್ಣ ಅಣ್ಣ ನಿಮ್ಮ ಹೆಸರು?
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ.
ನಿಮ್ಮ ಹೆಸರು ಅಣ್ಣ?
ಭದ್ರು ರೀ.
ಭದ್ರು. ಯಾವ ಅಣ್ಣ ಎತ್ತಿವ?
ಹಾಂ, ತಿಂಗಳಿ.
ತಿಂಗಳಿ.
ಹಾಂ ರೀ.
ಯಾವ ತಾಲೂಕು ಯಾವ್ದು ಬರ್ತಾಣ?
ಕಾಳಿ.
ಕಾಳಿ ಕಾಳಿ ಕಾಳಿ.
ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಕಾಳಿ.
ಹಾಂ,
ಅಣ್ಣ ಇವು ಎಷ್ಟಲ್ಲ ಇವು?
ಹಾಂ, ಕಲಬುರ್ಗಿ. ಹಾಂ,
ಅಲ್ಲ ಅಲ್ಲ ಅಲ್ಲ
ಅಲ್ಲಿ ಸರಿ ಮಾಡ್ಯಾವ ಸರ್.
ಇವು ಸೋನ್ ಮಾಡ್ಯಾವ್ರಿ.
ಅಲ್ಲಿ ಸೌಂಡ್ ಮಾಡ್ಯಾವ.
ಹಾಂ, ಸೋನ್ ಮಾಡ್ಯಾವ.
ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಇವಕ್ಕೂ 2 ಲಾಕ್ ಹೇಳಿವ್ರಿ, 2 ಲಾಕ್.
2 ಲಕ್ಷ ಹೇಳಿರಿ.
ಹಾಂ, 2 ಲಕ್ಷ ಅವ್ರಿ.
ಏನು ಬಿಡ್ತೀರ ಅಣ್ಣ ಲಾಸ್ಟ್?
ಹಾಂ,
ಲಾಸ್ಟ್ ಎಷ್ಟು ಬಿಡ್ತಾರೆ?
ಇದು 1 80 ಅಂದ್ರೆ ಬಿಡ್ತೀವಿ.
1.80 ಬಿಡ್ತೀರಿ.
ಹಾಂ,
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಮೊಬೈಲ್ ನಮ್ಮ.
99 80 ಹಾಂ ರೀ
80 87 90 33.
90 333. ಹಾಂ ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಅಣ್ಣ ನೀವು ರೈತರ ಅಣ್ಣ ವ್ಯಾಪಾರಿಗ?
ಹಾಂ ಹಾಂ, ರೈತರು ರೈತರು.
ರೈತರಿದ್ರಿ.
ಹಾಂ, ರೈತರು.
ಕೆಲಸ ಹೆಂಗ ಅಣ್ಣ ಎತ್ತ?
ಏ ಜಬರ್ದಸ್ತ್.
ಜಬರ್ದಸ್ತ್.
ಹಾಂ
ನೋಡ್ರಿ ಫ್ರೆಂಡ್ಸ್, ಕೆಲಸದ ಜಬರ್ದಸ್ತ್ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಅಣ್ಣ ನೀವು ರೈತರ ವ್ಯಾಪಾರಿಗ?
ರೈತರ
ಹಾಂ, ಪಕ್ಕ ರೈತರು,
ಅಣ್ಣ ಇವು ಕೆಲಸದ ಹೆಂಗ ಅಣ್ಣ?
ಗ್ಯಾರಂಟಿ.
ಇವು ನೀವು ಯಾಕೆ ಮಾರ್ಲತ್ತೀರ ಅಣ್ಣ ಈಗ?
ಈಗ ಒಂದರ ಅವ್ರಿಗೆ ಹೊಲ ಕಮ್ಮಿ ಆಗೈತಿ, ಹೊಲ ಹೋಗಿ ಸಲ ಮಾಡ್ತಾರೆ.
ಹಾಂ
ಹೌದ್ರಾ?
ಎರಡು ಎತ್ತು ಬಿಡುವಳ ಅವ್ರ ಮನ್ಯಾಗ.
ಹಾಂ ಹಾಂ ಹಾಂ.
ಹಾಂ, ಅಸಲಾಗೆ ಮಾರ್ಲತ್ತೀವಿ ಅಟ್ ದೊಡ್ಡ.
ಹೊಲ ಕಮ್ಮಾಗ್ಯದ ಅದಕ್ಕೆ ಮಾರ್ಲತ್ರಿ.
ಹಾಂ.
ನೋಡ್ರಿ ರೈತರು ಈ ರೀತಿ ಬಂಡಿ ಕಟ್ಕೊಂಡ್ ಬಂದು ಮಳಖೇಡ ಸಂತೆಗ ಎತ್ತು ಮಾರ್ತಾರ ನೋಡ್ರಿ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಎತ್ತು ತೋಲತ್ತಾರ. 1.26ಕ್ಕೆ ಕೇಳ್ಯಾರ ನೋಡ್ರಿ, 1.28 ಕೇಳ್ಯಾರ ಅವರು. ನೋಡ್ರಿ ಗಳೆ ಕಟ್ಟಿ ಇವು ಸರಿಯಾಗಿದ್ದು ಅಂದ್ರೆ ಅಣ್ಣವ್ರು ತೋತೀನಿ ಅಂತ ಹೇಳ್ತಾರ. ಇವರೇ ನೋಡ್ರಿ ಅಣ್ಣವ್ರು ತೋಲತ್ತಾರ ಎತ್ತ. ನೋಡ್ರಿ ಒಂದು ಕೋಲ ನೋಡ್ರಿ ಅಷ್ಟು ಹುಡುಗರು.
ಬಿಡು ಬಿಡು ಬಿಡು, ಅದಕ್ಕೆ ಕೊಟ್ಟು ಬಿಡು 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 ಬಿಡು. ನೀನಿಂದ್ರು ನೀನಿಂದ್ರು ನೀವಡಿ. ಕಡಿ ಕಡಿ ಕಡಿಯತ್ ಕಡಿಯತ್ ಕಡಿಯತ್.
ದಿಂಡ್ ದಿಂಡ್ ಎತ್ತ ಬಿಡ್ರಿ.
ತೆಗಿಯೋದು ಕೂಡ ಪಲ್ಗಾಕ್ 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 ಪಲ್ಗಾಕ್.
ಹೊಲ ಕೆಸರ ಪೂರ ಮುಳುಗ್ಯಾದ.
ಏನ್ ಹೊಲ ಕಿತ್ತಲಕತ್ತದಪ್ಪ, ಹೊಲ ಅಂತೂ ಕಿತ್ತದಿಲ್ಲ. ಮತ್ತ ಆಟಿ ಬೋದು ಏರೇ ಇರ್ತಾವ ಈಗ ನೀರಾವರಿಯಾಗ ಹೊಂಟಾವ.
ಹಾಂ
ಈಗ ಮೆಣಸಿನ್ಕಾಯಿ ಹತ್ತಿ ಊರದ ಬೋದ್ ಹಾಕ್ಬೇಕ, ಇಟ್ ಹಾಕಬೇಕು ನಾವು.
ಹೌದು ಹೌದು
ನೀವೇ ನಿಂತೋಡಿ.
ಹಾ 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 ಹೊಡಿ.
ಈಗ ಇದ್ದಿದ್ದೆ ಅದೇನ ನೀ ಹಾಕಿದಲ್ ಬೋದ, ಆ ಬೋದಿಗೆ ಹೊಂಟಾವ. ಬಿಡು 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 ಬಿಡು.
ಎಲ್ಲ ನೋಡು, ಹೊಡಿ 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 ಹೊಡಿ. ಎಲ್ಲ ಹೊಡಿ ಹೊಡಿ ಹೊಡಿ, ನೀ ಹೊಡಿ, ನೀನ ಹೊಡಿ ಒಂದು ಎರಡು ಮೂರು ಸೊತ್ತು. ನಿನ್ನ ಎತ್ತು ನೀನೇ ಹೊಡಿ, ನಿನ್ನ ಕೈಯಾಗ ಕೊಟ್ಟಿಲ್ಲ ನಾವು ಬೇಡ. ಅಲ್ಲ ಹೊಡಿಯಲಕ್ಕಪ್ಪ, ಈಗೇನಾಗ್ಯದ? ಇಲ್ಲ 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 ಇಲ್ಲ, ಪಾಪ ಅವನೇ ಹೊಡ್ಲಿ.
ನೋಡ್ರಿ, ಎತ್ತ ಹೊಡಿಲತ್ತಾರ, ನೋಡ್ಲತ್ತಾರ ಅಣ್ಣವ್ರು.
ನಡಿ.
ಶಾಪುರ್ ಹೆಂಗ್ ಹೋತಾವಂತಾನ. ಈಗ ಬೋದ್ ಹಾಕ್ಬೇಕಾದ್ರೆ ಮತ್ತೆ ಕೆಳಗ್ ನಿಂತ ಹಾಕಿದ್ರೆ ಬೋದ್ ಬೀಳ್ತಾವ.
ವಿಡಿಯೋಗಳೇನೇ ಹಾ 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 ಆಟ ತಿರ್ಕೊಂಡ ಬಾ, ಮ್ಯಾಗ ನಿಂದ್ರ ಬೇಡ.
ಮ್ಯಾಲಿಂತ ಬಾ ಅಲ್ಲ, ನೀನ್ ಕರ್ಕೊಂಡ್ ಹೋಗ್ತೀವಿ ಬಾ, ನಿನ್ ಓಟ ಖರ್ಚು ಕೊಟ್ಟ ಅಲ್ಲಿ ಹೆಂಗ್ ಹಾಕ್ತಿವಿ ನೋಡಕತ್ತಿ.
ಹಾ ನಿಂದ್ರ, ಮ್ಯಾಗ ನಿಂದ್ರ.
ಅಲ್ಲ ಅಲ್ಲಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂತ ಎಲ್ಲ ಒಂದು ಎತ್ತುಗಳ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡೇನೆ. ಈ ಒಂದು ವಾರ ನಾಳೆ ಕಾರುಣ್ಣಿಮೆ ಇರುವ ಕಾರಣ ರೈತರು ತುಂಬಾ ಜನ ಬಂದಿಲ್ಲ. ಈ ಒಂದು ಮಾರ್ಕೆಟ್ಗೆ ಎತ್ತನು ತುಂಬಾ ಕಡಿಮೆ ಬಂದದ. ಯಾಕಂದ್ರೆ ನಾಳೆ ಕಾರುಣ್ಣಿಮೆ ಹಬ್ಬ ಇದೆ, ಅದಕ್ಕಾಗಿ ಯಾವ ರೈತರು ಈ ಒಂದು ಸಂತೆಯಲ್ಲಿ ಕಾಣ್ತಾ ಇಲ್ಲ. ತುಂಬಾ ಜನ ಕಡಿಮೆ ಜನ ಬಂದಾರ ನೋಡ್ರಿ. ಮತ್ತು ನಾಳೆ ರಂಜೋಳಲ್ಲಿ ಈ ಒಂದು ಕಾರುಣ್ಣಿಮೆಯನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ರೈತರ ಹಬ್ಬ ಅಂತ ಆಚರಣೆ ಮಾಡತ್ತಾರ. ಯಾರಾದ್ರೂ ರೈತರ ಬರುವಂತ ಇಚ್ಛೆ ಉಳ್ಳವರು ಬಂದು ಆ ಒಂದು ಹಬ್ಬವನ್ನು ನೋಡ್ಬೋದು. ತುಂಬಾ ವಿಜೃಂಭಣೆಯಿಂದ ಹಬ್ಬವನ್ನು ಮಾಡ್ತಾ ಇದಾರೆ. ನೀವೇನಾದ್ರೂ ಹಬ್ಬ ನೋಡುವಂತ ಮನಸ್ಸಿದ್ದವರು ಬರ್ರಿ ರಂಜೋಳಕ್ಕೆ, ನಾನು ಹೊಂಟೀನಿ ನಾಳೆಗೆ. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳು ನೋಡೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಿ ಮತ್ತೊಂದು ಸಂತೆಯಲ್ಲಿ ಅಥವಾ ವಿಡಿಯೋದಲ್ಲಿ. Until then, tata, bye bye, take care friends.